ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತಕ್ಕಂಥದ್ದೇನಿತ್ತು, ಈಗ ಇತ್ತೀಚೆಗೆ ಈ ನೂರ ಎಪ್ಪತ್ತು ರೂಪಾಯಿ ಕೊಡ್ತಕ್ಕಂಥ ನಿರ್ಧಾರ ಏನು ಮಾಡಿದ್ರು, ಅಕ್ಕಿ ಕೊಡಲಿಕ್ಕಾಗದೆ ಸುಮಾರು ಮೂರು ತಿಂಗಳಿಂದ ಅದರ ಹಣವೂ ಕೊಟ್ಟಿಲ್ಲ. ಒ ಪಿ ಎಸ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕೇನೋ ಒಂದು ಸಮಿತಿ ರಚನೆ ಮಾಡಿ ಸಮಿತಿಯ ವರದಿಯನ್ನು ತೆಗೆದುಕೋತೀವಿ ಅಂತ ಹೇಳಿ ಕಾಲಹರಣ ಮಾಡ್ತಾ ಇದ್ದಾರೆ. ಈಗ ಸೆವೆಂತ್ ಪೇ ಕಮಿಷನ್ನ ಎಷ್ಟರ ಮಟ್ಟಿಗೆ ಈಗಿನ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಇವತ್ತೇನು ಸುಮಾರು ಹದಿನೇಳು ಸಾವಿರ ಕೋಟಿ ಹಣದ ಒಂದು ಹೊಂದಾಣಿಕೆ ಆಗಬೇಕಾಗಿದೆ, ಎಷ್ಟರ ಮಟ್ಟಿಗೆ ಆ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರ್ತಾರೆ ಅಂತಕ್ಕಂಥದ್ದು ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಯಾವ ಮಟ್ಟಕ್ಕೆ ತರಬಹುದು ಅಂತಕ್ಕಂಥದ್ದು. ಅದಷ್ಟೇ ಅಲ್ಲ, ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಬಂದ ನಂತರ ಮಟ್ಕ ದಂಧೆಗಳಿರ್ಬೋದು, ಅದೇ ರೀತಿಯಲ್ಲಿ ಯಾವೊಂದು ಹಲವಾರು ರೀತಿಯಲ್ಲಿ ಮಾದಕ ವಸ್ತುಗಳನ್ನು ಶಾಲಾ ಕಾಲೇಜುಗಳ ಮುಂಭಾಗದಲ್ಲಿರ್ಬೋದು, ಹಲವಾರು ಪ್ರದೇಶದಲ್ಲಿ ಯಾವುದೇ ಭಯಭಕ್ತಿ ಇಲ್ಲದೆ ಮಾರಾಟ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ಕಾಣ್ತಾ ಇದ್ದೇನೆ. ಮೊನ್ನೆ ದಿನ ಚನ್ನಗಿರಿನಲ್ಲಿ ಯಾವೊಂದು ಪೊಲೀಸ್ನ ಲಾಕಪ್ ಡೆತ್ ಆಗಿದೆ. ಆ ಲಾಕಪ್ ಡೆತ್ ಆದಂಥ ಒಂದು ವ್ಯಕ್ತಿಯ ಧರ್ಮಪತ್ನಿ ಒಂದು ಮಾತು ಹೇಳ್ತಾಳೆ, ನಾವು ಪ್ರತಿ ತಿಂಗಳು ನಮ್ಮ ಯಜಮಾನರು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾಲ್ಕೂವರೆ ಲಕ್ಷ ರೂಪಾಯಿಗಳ ಒಂದು ಹಫ್ತಾ ಕೊಡ್ತಾ ಇದ್ವು, ಈ ತಿಂಗಳು ದುಡ್ಡು ಕೊಡಲಿಲ್ಲ ಅಂತ ಹೇಳಿ ಕರ್ಕೊಂಡೋಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಆ ಒಂದು ಧರ್ಮಪತ್ನಿ ಹೇಳಿದಂಥದ್ದಿರ್ಬೋದು. ಇದೆಲ್ಲವನ್ನ ನೀವು ಗಮನಿಸ್ತಾ ಇದ್ದೀರಿ. ಈಗ ವೇದಿಕೆ ಮೇಲೆ ಕೂತಿದ್ದಾಗ ಮತ್ತೊಂದು ವಿಷಯ ನನ್ನ ಗಮನಕ್ಕೆ ಬಂತು. ಈಗ ನಮ್ಮ ವಾಲ್ಮೀಕಿ, ಓ ಇಲ್ಲೂ ಅದನ್ನೇ ಕಳಿಸಿದ್ದಾರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ರಾಜ್ಯದಲ್ಲಿ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಸರ್ಕಾರಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಮಂತ್ರಿಗಳೇ ಮೌಖಿಕವಾಗಿ ಮಂತ್ರಿಗಳೇ ಮೌಖಿಕವಾಗಿ ನಮಗೆ ಸೂಚನೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಆ ಒಂದು ಡೆತ್ ನೋಟಲ್ಲಿ ಬರೆದಿದ್ದಾರೆ. ನೂರ ಎಂಬತ್ತೇಳು ಕೋಟಿ ಅವ್ಯವಹಾರಗಳಾಗಿ ಅದನ್ನು ಇವತ್ತು ನನ್ನ ತಲೆಗೆ ಕಟ್ಟಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಒಂದು ಭಯದಲ್ಲಿ ಇವತ್ತು ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ವಿಷಯದಲ್ಲಿ ನಾನು ವೇದಿಕೆ ಮೇಲೆ ಕೂತಿದ್ದಾಗ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಆ ಡೆತ್ ನೋಟ್ ಬಗ್ಗೆನೂ ನನ್ನ ಗಮನ ಸೆಳೆದರು. ಇದು ಈ ಸರ್ಕಾರ ನಡೀತಿರ್ತಕ್ಕಂಥ ಒಂದು ಏನು ಒಂದು ನಾವು ಕೆಟ್ಟ ರೀತಿಯ ಒಂದು ವಾತಾವರಣವನ್ನು ಕಾಣ್ತಾ ಇದ್ದೇವೆ. ಇದೆಲ್ಲ ಒಂದು ಭಾಗ. ನಮ್ಮ ನಾರಾಯಣ ಸ್ವಾಮಿಯವರು ಮೂರು ಅವಧಿಯಲ್ಲಿ ಈ ಒಂದು ಕ್ಷೇತ್ರದ ಒಂದು ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ. ಈಗಾಗಲೇ ವೇದಿಕೆ ಮೇಲೆ ಮಾತನಾಡಿದಂಥ ಹಲವಾರು ನಮ್ಮ ನಾಯಕರುಗಳು ಅವರ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆಯ ಬಗ್ಗೆ ವಿವರಣೆಗಳನ್ನು ಕೊಟ್ಟಿದ್ದಾರೆ. ನಾನು ಪುನಃ ಪುನರುಚ್ಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಈಗಿನ ಚುನಾವಣೆ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಬಹುಶಃ ಮುನ್ಸ್ವಾಮಿ ಅವರೇನೋ ಹೇಳ್ತಾ ಇದ್ದಾಗಿತ್ತು, ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಲಘುವಾಗಿ ಪರಿಗಣಿಸಬೇಡಿ, ಆ ವ್ಯಕ್ತಿ ಯಾವುದೇ ರೀತಿಯಲ್ಲಿ ಹೆಚ್ಚಿನ ಒಂದು ಹಣದ ಪ್ರಭಾವವನ್ನು ಉಪಯೋಗ ಮಾಡಿ, ಜಾತಿಯ ಒಂದು ದುರ್ಬಳಕೆ ಮಾಡಿ ಒಂದು ಚುನಾವಣೆಯಲ್ಲಿ ನಮಗೆ ಸ್ವಲ್ಪ ಹೆಚ್ಚಿನ ಒಂದು ಎದುರಾಳಿಯಾಗಿದ್ದಾರೆ. ಅದನ್ನು ನಾವು ಸೂಕ್ಷ್ಮವಾಗಿ ಗಮನ ಇಟ್ಟು ನಾವೆಲ್ಲರೂ ಚುನಾವಣೆಯನ್ನು ಎದುರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದರು. ಅವ್ರು ಹೇಳಿರ್ತಕ್ಕಂಥದ್ದಲ್ಲಿ ಸತ್ಯವೂ ಇದೆ. ಅದರಿಂದ ಇವತ್ತು ನಮ್ಮ ಎರಡೂ ಪಕ್ಷಗಳ ಅಭಿಮಾನಿಗಳು, ಕಾರ್ಯಕರ್ತರೇನಿದ್ದೀರಿ, ನಿಮ್ಮ ನಿಮ್ಮ ಭಾಗದಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಕರ ಒಂದು ಪ್ರತಿನಿಧಿಗಳೇನಿದ್ದಾರೆ, ಮತದಾರರೇನಿದ್ದಾರೆ, ಅವರ ಒಂದು ಮನವೊಲಿಸಿ ಮತಗಟ್ಟೆಗೆ ಮೂರನೇ ದಿನ ಮೂರನೇ ತಾರೀಕಿನಂದು ಅವರನ್ನು ಇವತ್ತು ಬಂದು ಮತದಾನವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮನವೊಲಿಸಬೇಕು ಅಂತಕ್ಕಂಥದ್ದು. ಮತ್ತು ನಾರಾಯಣ ಸ್ವಾಮಿಯವರ ಯಾವ ಒಂದು ಕ್ರಮ ಸಂಖ್ಯೆ ನಂಬರ್ ಒಂದು, ಆ ಒಂದು ಸಂಖ್ಯೆ ಮುಂದೆ ಒಂದು ಗೀಟನ್ನು ಎಳಿಬೇಕಾಗ್ತದೆ ಅವರು ಕೊಡ್ತಕ್ಕಂಥ ಪೆನ್ನಲ್ಲಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರುಗಳನ್ನು ಮತದಾನದ ಒಂದು ಸ್ಥಳಕ್ಕೆ ತೆಗೆದು ಕರ್ಕೊಂಡು ಹೋಗ್ತಕ್ಕಂಥ ಒಂದು ಅವರೆಲ್ಲರಲ್ಲಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳು ಜವಾಬ್ದಾರಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ನಾರಾಯಣ ಸ್ವಾಮಿಯವರ ಸೇವೆಯನ್ನು ನೀವೆಲ್ಲ ಗಮನಿಸಿದ್ದೀರಿ. ದಯವಿಟ್ಟು ಈ ಚುನಾವಣೆಯಲ್ಲಿ ಅವರು ಹೆಚ್ಚಿನ ಬಹುಮತದಲ್ಲಿ ಗೆಲ್ತಕ್ಕಂಥವ್ರ ಮುಖಾಂತರ ನಾಲ್ಕನೇ ಬಾರಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಒಂದು ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಬಾರಿ ನಿಂತಿದ್ದಾರೆ.